ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು, ಹೆದರುವಳು ನಾನಲ್ಲ. ನಾನ ಮಂದಿಗೆ ಕೇಡ್ ಮಾಡ್ತಾನಿ, ನನಗ್ ಯಾರು ಕೇಡ್ ಮಾಡ್ಬೇಕು? ಅಷ್ಟು ಧೈರ್ಯ ಯಾರಿಗೈತಿ ನಮ್ಮ ಊರಾಗ ಅಂತ ನಾನು. ಹೊರೆ ಹಂಗೈತಿ ಮನ್ಯಾಗ. ಆದ್ರ ಒಂದ್ ರೌಂಡ್ ಊರಾಗ ಅಡ್ಡಾಡಿ ಯಾರ್ಯಾರ ಮನ್ಯಾಗ ಏನೇನಾಗೈತಿ, ಎಲ್ಲೆಲ್ಲಿ ಏನೇನಾಗೈತಿ ಅಂತ ತಿಳ್ಕೊ ಮಟ ಹೊರೆ ಮಾಡಕ್ ಮನ್ಸ ಬರುದಿಲ್ಲ. ಅದಕ್ಕೆ ಒಂದ್ ರೌಂಡ್ ಅಡ್ಡಾಡ್ಕೊಂಡು ಆಮೇಲೆ ಮನಿಗೆ ಹೋಗಿ ಹೊರೆ ಮಾಡಿರತ್ತಂತೇಳಿ ಬಂದನೀಗ ಮನಿಯಿಂದ ಹೊರಗೆ. ಪಾರಕ್ಕನ್ ಸಸಿ ಹೊರಗೆ ಕಸ ಹೊಡ್ಯಾಕತ್ತಾಳು. ತಡಿ ತಡಿ, ಒಂದಿಟ್ ಮಾತಾಡ್ಸುನು, ಒಂದಿಟ್ ಕಿಡ್ಡಿ ಇಡುನ್ ತಡಿ. ಬಾಳ ದಿಮಾಕ್ ಮಾಡ್ತಾಳ ಪಾರಕ್ಕ. ಅತ್ತಿ ಸಸಿ ನಡಕ್ ಒಂದಿಟ್ ಕಿಡ್ಡಿ ಇಟ್ಟ ನೋಡುನಂತ. ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟಾನೋ ಮುಂದೆ ಕುಂತಿದೆ. ನಿನ್ನೆ ಕಂಡ ಕನಸು ಬ್ಲ್ಯಾಕ್ ಅಂಡ್ ವೈಟ್ ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯೋ ಗಮನ ಈಗ ತಾನೇ ಮೂಡಿದೆ. ಕನಸಲ್ಲಿ ಅರೆರೆರೆ ಬಳಿ ಬಂದು ಅಲೆಲೆಲೆಲೆ ಮುದ್ದಾಡಿ ಅಯ್ಯೋ ಕಚಗುಳಿ ತಾಳಲಾರೆ. ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟಾನೋ ಮುಂದೆ ಕುಂತಿದೆ. ಸೌಜನ್ಯ, ಕಸ ಹೊಡ್ಯಾತಿ? ಬೆಳಿಗ್ಗೆದ್ದು ಯಾರ ಮುಖ ನೋಡಿನ್ವಾ? ಅಂದಾನು ಅದೃಷ್ಟಾನು ಅಲ್ಲ, ದುರಾದೃಷ್ಟ ಬಂದು ನಿಂತು ನೋಡ್ ಬಾಕಲಿಗೆ. ಹ್ಞೂ ರೀ ಜಲ್ಜಕ್ಕರ, ಕಸ ಹೊಡ್ಯಾಕತ್ತ ನೋಡ್ರಿ. ತಡ್ರಿ ಒಂದ ನಿಮಿಷ ಬನ್ನಿ. ಯಾಕ ಸೌಜನ್ಯ ಹಿಂಗ ಹೋದಕ್ಕೆ ಹಿಂಗ್ ಬಂದಿವ, ಏನಾತು? ಏನಿಲ್ರಿ, ಕಸ ಹೊಡಿದ ಮುಗ್ದಿತ್ರಿ, ಕಸ್ಬರ್ಗಿ ಇಡಾಕ್ ಹೋಗಿದ್ನಿರಿ. ನಮ್ಮ ಅತ್ತಿಯಾರ ಹೇಳ್ಯಾರಿ, ಬಾಕಲಾಗ ಹಂಗ ಕಸ್ಬರ್ಗಿ ಅದು ಚೆಲ್ಲಿ ಮಾತಾಡ್ಕೊಂತ ನಿಂದ್ರಬೇಡ್ರಿ, ಯಾವೇಕರ ಬಿಡಾಡ್ಯಾರ ತಗೊಂಡ್ ಹೊಕ್ಕಾರ ಕಸ್ಬರ್ಗಿಗಳು ಅಂತ ಹೇಳಿ. ಖರೇ ರೀ ಜಲ್ಜವಕ್ಕರ, ಬಾಕಲಾಗ ಏನು ಇಡಂಗೇ ಇಲ್ಲ, ಎಲ್ಲ ತಗೊಂಡ್ ಹೋಗ್ಬಿಡ್ತಾರ್ರಿ. ಯಾರ್ ತಗೊಂಡ್ ಹೋಕ್ಕಾರ ಏನ, ಇಟ್ಟಿದ್ದು ಮಾಯ ಆಗ್ಬಿಡ್ತಾರ್ರಿ ಅವು. ನಮ್ಮ ಅಲ್ಲ ಅನ್ನೋದಾರಿ ಅವಕ್ಕ. ಬಾಕಲಾಗ ಇಟ್ಟಿದ್ದು ಒಂದ್ ಕಸ್ಬರ್ಗಿ ಬಿಡುದಿಲ್ಲ, ಒಂದ್ ಕುಂಬಳಕಾಯಿ ಬಿಡುದಿಲ್ಲ, ಒಂದ್ ಏನೇನು ರೀ ಬಾಕಲಾಗ ಇಟ್ಟಿದ್ದು ಏನೇನು ಬಿಡುದಿಲ್ಲ. ಅದಕ್ಕ ನಮ್ಮ ಅತ್ತಿಯಾರ ಹೇಳ್ಯಾರಿ ಬಾಕಲಾಗ ಏನು ಇಡಾಕೋಬೇಡ್ರಿ ಅಂತೇಳಿ. ಈಗ ನಿಮ್ ಕೂಡ ಮಾತಾಡ್ಕೊಂತ ನಿಂತ್ನಂದ್ರಿ ನಾನು ಇಲ್ಲೇ ಚೆಲ್ ಬಿಡ್ತೇನ್ರಿ ಅದನ್ನ. ಇಲ್ಲೇ ಚೆಲ್ಲಿ ನೆನಪಾರಿ ಒಳಗೆ ಹೋಗ್ಬಿಟ್ನಂದ್ರಿ, ಮತ್ತೆ ಯಾವೇಕರ ತಗೊಂಡ್ ಹೋದ್ಲಂದ್ರಿ ಏನ್ ಮಾಡಿದ್ರಿ, ನಮ್ಮ ಅತ್ತಿಯಾರ ಬೈತಾರ್ರಿ. ಅದಕ್ಕ ಒಳಗೋಗಿ ಇಟ್ ಬನ್ನಿರಿ. ಹೌದ್ ಹೌದ್ ಸೌಜನ್ಯ, ಹೌದೇವ, ಹಂಗ ಮಾಡ್ತಾರ. ಓನ್ಯಾಗ ಕಳ್ರು ಬಾಳ ಆಗ್ಬಿಟ್ಟಾರ. ಯಾವಾಗ ತಗೊಂಡ್ ಹೋಗ್ಕಾಳ ಏನ, ಬಾಕಲಾಗ ಏನು ಇಡಂಗೇ ಇಲ್ಲ. ಚಲೋ ಮಾಡಿದಿ, ಏನು ಇಡಾಕ ಬಿಡ್ರ ಬಾಕಲಾಗ. ಸುಮ್ಮ ಬಾಕಲಾಗಿಟ್ಟ ಯಾರ ತಗೊಂಡ್ ಹೋದ್ಮೇಲೆ ಕಳ್ದು ಕಳ್ದು ಅನ್ನಕ್ ಏನೈತಿ, ಒಳಗೆ ಇಟ್ಕೊಂಡ್ಬಿಡು ಚಲೋವ. ನಮ್ಮ ಸಾಮಾನುಗಳನ್ನ ಚಂದಾಗಿ ಒಳಗ್ ತೆಗೆದು ಇಟ್ಕೊಂಡ್ಬಿಟ್ರೆ ಮುಗಿದ್ ಹೊಕ್ಕತಿ. ಹಿಂದಾಗಡೆ ಕಳ್ಳದಿಂದ ಬಾಯಿ ಬಡ್ಕೊಂಡ್ರು ಬರಲ್ಲ, ಏನ್ ಮಾಡಿದ್ರು ಬರುದಿಲ್ಲ. ಹೌದಿಲ್ಲ, ನಾವ ನಮ್ಮ ವಸ್ತುಗಳನ್ನ ತೆಗೆದಿಟ್ಕೊಂಡ್ಬಿಡ್ಬೇಕು ಆ ಒಳಗ. ಅಂದಂಗ ಹೋಲ್ ಬಿಡ. ನಿಮ್ಮ ಅತ್ತಿ ಇಲ್ಲ ನಮ್ಮ ಮನ್ಯಾಗ? ಇಲ್ರಿ ಜಲ್ಜಕ್ಕಾರ, ನಮ್ಮ ಅತ್ತಿಯಾರ ಇಲ್ಲೇ ಯಾರ್ದ ಮನೆಗೆ ಹೋಗಿರ್ಬೇಕ್ರಿ ಕುಂದ್ರಾಕ. ಆಗ ಹೋಗ್ಯಾರಿ, ನಾಷ್ಟಾ ಮಾಡ್ದಾರ, ಇನ್ನ ಬಂದಿಲ್ಲ ನೋಡ್ರಿ. ಹೌದನ? ಆಕೆ ಇವಾಗ ಮನ್ಯಾಗ ಇರ್ತಾಳ ಬಿಡೇವ. ಬಾಳ್ ಮನಿ ಅದಾವಲ್ಲ ಓನ್ಯಾಗ, ಹೋಗಿರ್ತಾಳ, ಹಂಗ ಮಾತಾಡ್ಕೊಂತ ಕುಂತಿರ್ತಾರ. ಹೊಳ್ಳಿ ಹೊಟ್ಟೆ ಹಸ್ದಾಗ ಬರ್ತಾಳ ಬಿಡಕ್ ಮನಿಗೆ. ನಿಮ್ನಿಗೇನಿ ಅದ ನಿಮ್ ತಂಗಿ ಏನ್ ಮಾಡಕತ್ತಾಳ? ಇದ್ಲಿ ರೀ, ಆಕಿನೂ ಅಡ್ಗಿ ಮಾಡಕತ್ತಾಳ. ಇವತ್ತು ಅಕ್ಕಿ ಪಾಳೆ ಐತ್ರಿ ಅಡ್ಗಿ ಮಾಡುದ, ಅಡ್ಗಿ ಮಾಡಕತ್ತಾಳ್ರಿ. ಯಾಕ್ರಿ, ಏನಾರ ಕೆಲಸ ಇತ್ತನ ನಮ್ಮ ಅತ್ತಿ ಕಡೆ? ನಮ್ಮ ಅತ್ತಿಯರ್ ಮನ್ಯಾಗಿಲ್ರಿ, ಬನ್ನಿ ಅಂತ ಹೇಳ್ತಾನ ತಗೋರಿ. ಏ ಏನಿಲ್ಲ, ಏನ್ ಕೆಲಸ ಏನಿಲ್ವಾ? ನಿಮ್ಮ ಅತ್ತೆ ಕಡೆ ಏನ್ ಕೆಲಸ ಇಲ್ಲ, ಹಂಗ ಬನ್ನಿ. ನಾನು ಬಾಕಲಾಗ ಕಸ ಹೊಡ್ಯಾಕತ್ತಿದ್ದೆಲ್ಲ ನೀನು ನೋಡಿದ್ನೆ, ಬಾಳ್ ದಿನ ಆಗಿತ್ತಲ್ಲ ಮಾತಾಡ್ಸಲೆ, ಅದಕ್ಕೆ ಮಾತಾಡ್ಸಿರ ತಡಿ ಪಾಪ ಸೌಜನ್ಯ ಅಂತೇಳಿ ಮಾತಾಡ್ಸಕ್ ಬನ್ನಿ ನೋಡು. ಮತ್ತ ಏನ್ವಾ ಹೊಸ ಸುದ್ದಿ? ಮನ್ಯಾಗ ಹೆಂಗ್ ನಡ್ದೈತೆಲ್ಲ? ಚಲೋ ಅದಿರಲ್ಲ, ಆರಾಮ್ ಅದಿರಲ್ಲ? ಹ್ಞೂ ರೀ ಜಲ್ಜಕ್ಕರ, ಆರಾಮದೇವಿ. ಅದ್ರಾಗೇನ ಏನ್ ಹೊಸ ಸುದ್ದಿ ಏನಿಲ್ರಿ. ಅದ ಮಾಡುದು, ತಿನ್ನುದು, ಕುಂದ್ರದು ಅದ ರೀ, ಮತ್ತೇನಿರ್ತತಿ.
ಹೌದನ? ಚಲೋ ಆತ, ಆರಾಮಿದ್ರ ಚಲೋವ, ಎಲ್ಲಾರು ಚಂದಾಗೆ ಇದ್ರ ಚಲೋ. ಆದ್ರೂ ಏನ ಅನ್ಸೌಜನ್ಯ, ನನಗ ನೀನ್ ನೋಡಿರ ಬಾಳ್ ಬೇಜಾರಾಕತ್ವಾ, ಪಾಪ ಪಾಪ ಅನ್ನಿಸ್ತತಿ. ಏನ ಪಾಪ ಅನ್ನಿಸ್ತತ್ರಿ ಜಲ್ಜಾವ್ಕಾರ? ಯಾಕ್ರಿ ಹಂಗ್ಯಾಕ ಅನ್ನಿಸ್ತತಿ? ನನಗೇನಾಗೈತ್ರಿ, ಆರಾಮ ಅದನ್ ನಾನು. ನಾನ್ ನೋಡಿರಿ ಯಾಕೆ ಪಾಪ ಅನ್ನಿಸ್ತತ್ರಿ ನಿಮಗ? ಆರಾಮದನ್ ಅಂತೀಯ, ಒಳಗಿಂದ ಯಾರಿಗ್ ಗೊತ್ತಾಕತ್ ಮನ್ಯಾಗಿಂದ? ನೀನ ಪಾಪ ನಿಮ್ಮ ಅತ್ತಿದ ಮರ್ಯಾದಿ ಕಳಿಬಾರ್ದು ಅಂತೇಳಿ ಆರಾಮದನ್ ಅಂತೀವ ಪಾಪ. ಆದ್ರೂ ನೀನು ಏನ ಅನ್ನ ಸೌಜನ್ಯ, ಹಿಂಗ್ ಮಾಡ್ಬಾರ್ದ್ವಾ ನಿಮ್ಮ ಅತ್ತಿ. ಅಲ್ಲ, ಇಬ್ರು ಸೊಸ್ತ್ಯಾರದಾರ ಅಂತ ಹೇಳಿ ಹಿಂಗ್ ಮಾಡ್ಬಾರ್ದು ಬಿಡು. ಅಲ್ರಿ ಜಲ್ಜಾವ್ಕಾರ, ನೀವೇನ್ ಹೇಳಕತ್ತೀರಿ? ಅಲ್ಲ, ಹಿಂಗ್ ಮಾಡ್ಬಾರ್ದು ಹಿಂಗ್ ಮಾಡ್ಬಾರ್ದು ಅಂದ್ರೆ ಏನ್ ಮಾಡಿರಿ ನಮ್ಮ ಅತ್ತಿ? ಅಂದ್ರ ನಾ ಏನ್ ಹೇಳಕತ್ತೇನಂದ್ರ, ಇಬ್ರು ಸುಸ್ತ್ಯಾರದಿರಂತೇಳಿ ಇಬ್ರಿಗೆ ಒಂದೊಂದ್ ತರ ಮಾಡಿರ, ನಿನಗೊಂಥರ ಆಕೆಗೊಂಥರ ಮಾಡಿರ ಹೆಂಗ್ ಹೇಳಿ ಸೌಜನ್ಯ ಇದು? ಇಬ್ರು ಸೊಸ್ತ್ಯಾರ ಅಂದ್ಮೇಲೆ ಇಬ್ರಿಗೂ ಒಂದೇ ತರ ಮಾಡ್ಬೇಕು. ಬ್ಯಾರೆ ಬೇರೆ ಮಾಡಾಕ್ ಹೋಗ್ಬಾರ್ದು. ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆನ್ನಿ ಹಂಗೆಲ್ಲ ಮಾಡಾಕ್ ಹೋಗ್ಬಾರ್ದು. ಇಬ್ರು ಮನಿ ಬಿಟ್ಟು ಬಂದಿರ್ತಾರ, ತವ್ರ ಮನಿ ಬಿಟ್ಟು ಬಂದಿರ್ತಾರ ಅಂದ್ಮೇಲೆ ಇಬ್ರು ಒಂದ ಅವ್ರು. ಯಾರು ಹೆಚ್ಚು ಅಲ್ಲ, ಯಾರ ಮ್ಯಾಲ್ ಕೆಳಗು ಅಲ್ಲ, ಇಬ್ರು ಒಂದ ಅಂತ ನೋಡ್ಕೋಬೇಕು. ಕರೆಗುವ ನೀನ್ ನೋಡಿರ ಬಹಳ ಬೇಜಾರ್ ಅನಿಸ್ತೈತ್ ನನಗ. ಪಾಪ ಅನಿಸ್ತೈತಿವ. ನೀನು ಎಂತ ಹೆಣ್ಮಗಳು, ಎಷ್ಟು ಚಲೋ ಹೆಣ್ಮಗಳು. ಆಕಿ ಇನ್ನೊಬ್ಬಕ್ ಬರೋಕ್ಕಿಂತ ಮೊದ್ಲ ನೀನು ಎಷ್ಟು ಚಂದ ನೋಡ್ಕೋತಿದ್ದಿ ನಿಮ್ಮ ಅತ್ತಿನ. ಆಕಿ ಬರೋಕ್ಕಿಂತ ಮೊದ್ಲು ಹಂಗ ಎಷ್ಟು ಚಂದ ನೋಡ್ಕೋತಿದ್ದಿ, ಮನಿಯೆಲ್ಲ ಸಂಭಾಳಿಸ್ಕೊಂಡು ಹೋಗಿದ್ದಿ. ಹಂಗಂತೇಳಿ ಆಕಿ ಬಂದ ಮೇಲೆ ನಿನ್ನ ಇದನ್ ಮಾಡಿರ ಸರಿ ಆಕತನ ಅದು? ಇಬ್ರು ಒಂದ ಅಂತ ನೋಡ್ಕೋಬೇಕು. ನೀನು ಮ್ಯಾಗಿನ ಮಾತಿಗೆ ಇಬ್ರಿಗೆ ಒಂದೇ ತರ ನೋಡ್ಕೋತಾರ್ರಿ, ನಮ್ಮ ಅತ್ತಿ ಭೇದ ಭಾವ ಮಾಡುದಿಲ್ರಿ ಅಂತ ಅನ್ಬೋದು. ಆದ್ರೆ ನನಗೆ ಗೊತ್ತೈತೆ ಸೌಜನ್ಯ, ನಿಮ್ಮ ಮನ್ಯಾಗ ಏನ್ ನಡೀತೈತಿ ಏನ್ ನಡೀದಿಲ್ಲ ಅನ್ನೋದು. ಗೊತ್ತಾಗುದಿಲ್ಲ ಅಂತ ಮಾಡಿರೇನ? ಎಲ್ಲಾ ಗೊತ್ತಾಕತಿ. ನೀನ ನೋಡು, ಆಕಿ ಹೆಚ್ಚಿಗೆ ಕಲ್ತಾಳ, ನೀನು ಕಡಿಮೆ ಕಲ್ತಿ. ಅದೇ ನಿನ್ ತಪ್ಪಲ್ಲ, ಆಕಿದು ತಪ್ಪಲ್ಲ. ಆಕಿ ಬಂದಷ್ಟು ಆಕಿ ಕಲ್ತಾಳ, ನಿನಗಾದಷ್ಟು ನೀ ಕಲ್ತಿ. ಅದಕ್ಕೆ ಏನ್ ಮಾಡ್ಬೇಕು? ಎಲ್ಲಾರು ಕಲಿಬೇಕ ಅಂತೇನಿಲ್ಲ, ಒಬ್ಬೊಬ್ರು ಕಲಿಯಾಕಿದು ಇರುದಿಲ್ಲ, ಕಲಿಯುದಿಲ್ಲ. ಹಂಗಂತೇಳಿ ನಿಮ್ಮ ಅತ್ತಿ ನಿನಗ ಇದನ್ನ ಮಾಡ್ತಾಳ, ಒಂಥರ ಮಾಡ್ತಾಳ ನಿನಗ, ಹೌದಿಲ್ಲ? ಆಕಿ ಹೆಚ್ಚಿಗೆ ಕಲ್ತಾಳ ಅಂತೇಳಿ ಆಕಿಗೆ ಬಾಜು ಮಾಡ್ತಾಳ, ಆಕಿಗೆಲ್ಲ ಬರ್ತೈತಂತೇಳಿ ಆಕಿ ಮುಂದೆ ಹೇಳ್ತಾಳೆಲ್ಲಾನು. ನಿನಗೇನು ಗೊತ್ತಾಗುದೇ ಇಲ್ಲ ಅಂತ ಮಾಡ್ಯಾಳಕಿ. ನೀ ಹೆಚ್ಚಿಗೆ ಕಲ್ತಿಲ್ಲಲ್ಲ, ಅದಕ್ಕಾಕಿ ನಿನ್ನ ಕಂಡ್ರೆ ಆಗ್ಬಾರ್ದು ನಿಮ್ಮ ಅತ್ತಿಗೆ. ಅದೇನ್ ಕಲ್ತತ್ ಬಿಡು ಅಂತ ಹೇಳಕಿ ಮನಸ್ನ್ಯಾಗ ಹಂಗಿರ್ತತಿ, ತಿಳಿಯಾಗ ಹಂಗೈತಕಿ ನಿಮ್ಮ ಅತ್ತಿಗೆ. ಅದಕ್ಕೆ ನಿನ್ ಮುಂದೆ ಏನು ಹೇಳುದಿಲ್ಲಕಿ, ಬರೀ ಆಕಿ ಪರವಾಗಿ ಮಾತಾಡ್ತಾಳು, ಆಕಿನ ಮೇಲ್ ಮಾಡೇ ಮಾತಾಡ್ತಾಳ, ಹೌದಿಲ್ಲ? ನೀನ ಹೇಳ. ಅಲ್ಲ, ಕಲೀದ ಬ್ಯಾರೆ, ಮನಿ ನಡ್ಸ್ಕೊಂಡು ಹೋಗುದ ಬ್ಯಾರೆ. ಒಬ್ಬೊಬ್ರು ಎಟ್ಟ ಕಲ್ತಿರ್ತಾರ, ಅವ್ರಿಗೆ ಮನಿ ನಡ್ಸ್ಕೊಂಡು ಹೋಗಕ್ ಆಗುದಿಲ್ಲ. ಈಗ ನೀನು ಬಾಳ್ ಕಲ್ತಿಲ್ಲ, ಆದ್ರ ಮನ್ಯಾಗಿಂದೆಲ್ಲ ಅಚ್ಚುಕಟ್ಟಾಗಿ ಮಾಡ್ತಿಲ್ಲ ಮಾಡ್ತಿಲ್ಲ, ಹೌದಿಲ್ಲ? ಹೌದ್ರಿ ಜಲ್ಜೋಕರ. ಹೌದಿಲ್ಲ? ಅಲ್ಲ, ಒಬ್ಬೊಬ್ರು ಶಾಣೆತನ ಅದು. ಅದಕ್ಕೇನ್ ಕಲಿಯಬೇಕಂತೇನಿಲ್ಲ. ಕಲ್ತಾರ್ಗೊಂಥರ ಶಾಣೆತನ ಇದ್ರ ಕಲಿಲಾರ್ಗೊಂಥರ ಶಾಣೆತನ ಇರ್ತತಿ. ಈಗ ನಿನ್ನ ನೋಡು, ನೀ ಎಷ್ಟು ಶಾಣೆಕೆದಿ, ಆದ್ರ ಇದು ನಿಮ್ಮ ಅತ್ತಿ ಗೊತ್ತಿಲ್ಲ. ಅದಕ್ಕ ನಿಮ್ಮ ಅತ್ತಿ ಒಂಥರ ಮಾಡ್ತಾಳ, ಆಕಿಗಂದ್ರ ಮ್ಯಾಲ, ನಿನಗಂದ್ರ ಕೆಳಗ. ಹೌದನ್ರಿ ಜಲ್ಜೋಕರ? ಏನಾರಿಪ್ಪ, ನನಗೆ ಗೊತ್ತಾಗ್ಲಿಲ್ರಿ ಇದು. ಇಲ್ಲೇ ಇರುದ್ ನೋಡ, ಇಲ್ಲೇ ಇರುದ. ನೀನ ಏನ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಹೇಳಿ ಸುಮ್ಮನಾಗಿ ಅಲ್ಲಿ ನಿನಗೆ ಗೊತ್ತಾಗುಲೆ, ಅದಕ್ಕ ಹಂಗ ಮಾಡಕತ್ತಾಳಕಿ. ಈಗ ಇಟ್ ಮಾಡಾಕಿ ಮುಂದ ಇನ್ನ ಮಾಡ್ತಾಳ ಸೌಜನ್ಯ, ನೋಡು ತಿಳ್ಕೊ ನೀನ. ಅಲ್ಲ, ಆಕಿ ನಿಮ್ನಿಗೇನ್ ಯಾಕೆ ಹೆಸರು ಏನಾಯ್ತಲ್ಲಕಿದ? ಸಂಗೀತ ರೀ ಜಲ್ಜೋಕರ. ಆ ಸಂಗೀತ ನೋಡಕಿನ್ ಹೆಂಗದಾಳಕಿ. ಕಲ್ತನಂತೇಳಿ ಎಷ್ಟು ಸೊಕ್ಕೈತ್ ನೋಡಕಿಗೆ. ನಿನ್ನ ಮಾತಿಗೆ ಒಂದಕ್ಕರ ಬೆಲೆ ಕೊಡ್ತಾಳ ಆಕಿ. ಕರೆ ಅಂದ್ರ ನೀನು ದೊಡ್ಡ ಸೊಸಿ ಮನಿಗೆ, ನೀ ಹೇಳ್ದಂಗೆ ಕೇಳ್ಬೇಕಿ. ಆದ್ರೆ ಕೇಳ್ತಾಳ? ಕೇಳೋದಿಲ್ಲ, ಹೌದಿಲ್ಲ? ನಿಮ್ಮತ್ತಿ ಆಕಿ ಕೇಳಂತಾಳನ? ಆಕಿ ಹೇಳುದಿಲ್ಲ ನಿಮ್ಮತ್ತಿನೂ. ಆಕಿಗೆ ಬಾಳ್ ಜೀವ ಮಾಡ್ತಾಳ ನಿಮ್ಮತ್ತಿ, ಆಕಿ ಹೇಳ್ದಂಗ ಕೇಳ್ತಾಳ ನಿಮ್ಮತ್ತಿ. ಬೇಕಂದ್ರ ನೋಡು ನೀನು. ಹೌದಿಲ್ಲ? ಹೌದಿಲ್ಲ? ನಾ ಹೇಳುದು ಕರೆ ಐತಿಲ್ಲ? ಮತ್ತೆ ಕರೆ ಇಲ್ಲಿಕ್ಕ ಬಿಡುವ, ನಿನ್ನ ಹೋಗ್ಬಿಡ್ತಾನ ಮನಿಗೀಗ. ಕರೆ ಐತಿಲ್ಲ ನಾ ಹೇಳುದು? ಕರೆನ ಹೇಳಾಕತ್ತೇನ್ ನಾನು, ಯೋಚನೆ ಮಾಡಿ ಒಂದಿಟ.
ಹಾ, ಹೌದ್ರಿ ಜಲ್ಜಕ್ಕಾರ, ಹೌದ್ರಿ, ನೀವು ಹೇಳೋದು ಕರೆ ಐತಿ. ಆ ಕುರಿ ಹಳ್ಳಕ್ ಬಿತ್ತು ಅಂದ್ರೆ ಈಕಿ ಮನಸ್ನ್ಯಾಗ ಅನ್ಸಾಕತ್ತೈತ್ ನಾ ಹೇಳುದೆಲ್ಲ ಕರೆ ಅಂತೇಳಿ. ಹಾ, ಬಿಡುದ್ ಬ್ಯಾಡ ಇದನ್ನ. ಇನ್ನೊಂದಿಟ್ಟು ಹಿಂಗ ಹೇಳಿ ಜಗಳ ಹಚ್ಚೊನ್ ಪಾರಕ್ಕನ ಮನ್ಯಾಗ. ನಾನು ಭಾಳ ದಿನ ಆತ್ ನೋಡಾಕತ್ತಿ, ಇಬ್ರು ಸುಸ್ತ್ಯಾರದಾರ, ಪಾರಕ್ ಹುಯಿ ಅಂತ ನಿಂದಿರ್ತಾಳ ಒಂದ್ ದಿನಾರ ಜಗಳಕ್ಕ ಓಣಿಗೆ ಅಂತೇಳಿ. ಹಾ, ಎಲ್ಲೆಲ್ಲಿ ಜಗಳ ಮಾಡುವಲ್ರಿ ಇವ್ರು? ಹಾ, ಅಟ್ಟ ಹೊಂದಾಣಿಕೆ ದೀತ ಇವ್ರ ನಡಕ. ನೋಡೇ ಬಿಡ್ತೇನೆ ನಾನು ಎಷ್ಟು ಹೊಂದಾಣಿಕೆ ಐತೆ ಅಂತೇಳಿ. ಇವತ್ತು ನೋಡ್ರಿ, ಇವತ್ತು ಹೆಂಗ್ ಜಗಳ ಹಚ್ತಾನಿ ಅಂತೇಳಿ. ನಿನಗ ಇವೆಲ್ಲ ಅನ್ಸಿದ್ದೇ ಇಲ್ಲೋ? ಈ ಯೋಚನೆ ಬಂದಿದ್ದೇ ಇಲ್ಲೋ ನಿನಗ? ಹಾ, ಯಾಕಂದ್ರೆ ನೀನು ಒಳ್ಳೆಕದಿ, ಅದಕ್ಕೆ ಬಂದಿಲ್ಲ. ನಿನಗೇನು ಗೊತ್ತಾಗಿಲ್ಲ ಅವ್ರು ಇಷ್ಟು ದಿನ ಒಂದೊಂದ್ ಥರ ಮಾಡುದು. ಹಾ, ನಿನ್ ಪಾಪ ನಿನಗೇನು ಗೊತ್ತಾಗುದಿಲ್ಲವ. ನೀನು ಎಲ್ಲಾರು ನನ್ನಂಗ ಎಲ್ಲಾರು ಒಳ್ಳೆಯಾರ ಅಂತ ಅನ್ಕೋತಿ, ಆದ್ರೆ ಅವ್ರು ಹಂಗಿಲ್ಲ. ನಿಮ್ಮತ್ತಿ ಭಾಳ ಬೆರಿಕೆದಾಳಕಿ. ಹಾ, ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡೋ ಬುದ್ಧಿ ಭಾಳ ಐತಕಿಗೆ. ಹಾ, ಬರೇ ಸಣ್ಣ ಸುಸಿನ ಅಂತಾಳ. ಬರೇ ನಮ್ ಸಂಗೀತ ಹಂಗ, ನಮ್ ಸಂಗೀತ ಹಿಂಗ, ನಮ್ ಸಂಗೀತ ಅಷ್ಟ್ ಶಾನೆ ಅದಾಳ, ನಮ್ ಸಂಗೀತ ಇಷ್ಟು ಶಾನೆ ಅದಾಳ, ಬರೀ ಆಕಿ ಗುಣಗಾನನ. ಆಕಿದ ಕೇಳುದು. ಒಂದಿನ ನಮ್ ಸೌಜನ್ಯ ಹಿಂಗದಾಳು ಅಂತ ಅನ್ನೋದಿಲ್ಲ ನೋಡಕಿ. ಕರೀವಾ, ನಾ ಏನ್ ನಿನಗ ಕೆಟ್ಟದ್ದಕ್ಕೆ ಹೇಳಾಕತ್ತಿಲ್ಲ. ನೀನು ನನ್ನ ಮಗಳಿದ್ದಂಗ. ಹಾ, ಒಳ್ಳೇದಕ್ಕ ಹೇಳಾಕತ್ತೇನ್ ನಾನು. ನೋಡಿ, ಯೋಚನೆ ಮಾಡು. ನಿನ್ ನೋಡಿರ ಪಾಪ ಅನಸ್ತತ್ವಾ ನನಗ. ಜೀವ ಮರ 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 ಮರಗ್ತತ್ವಾ ನನಗ. ಹೌದು ಜಲ್ಜೋಕರ, ನೀವು ಭಾಳ ಒಳ್ಳೆಯವ್ರದಿರಿ ಪಾಪ. ಅದಕ್ಕೆ ಹೇಳಾಕತ್ತನೇವ. ಇದನ್ನ ಹೇಳ್ಬೇಕಂತ ಭಾಳ ದಿನ ಅನ್ಸಾಕತ್ತಿತ್ತು ನನಗ. ಆದ್ರೂ ಹೋಲ್ ಬಿಡೇವ, ಅವ್ರ ಮನೆ ಸುದ್ದಿ ನಮಗೆ ಎದಕ್ ಬೇಕು? ಹಾ, ಹೆಂಗಾರ ಹೊಂದಾಣಿಕೆ ಮಾಡ್ಕೊಂಡು ಹೊಕ್ಕಾರ ಅತ್ತಿ ಸೊಸಿ, ಹೆಂಗಾರ ಹೊಂದಾಣಿಕೆ ಮಾಡ್ಕೊಂಡು ಹೊಕ್ಕಾರ. ಪಾಪಕಿಗೂ ಒಂದಲ್ಲ ಒಂದಿನ ಕಾಲ್ ಬರ್ತತಿ. ಅವ್ರ ಅತ್ತಿ ಗೊತ್ತಾಕತಿ, ಆಕಿಗೆ ಒಳ್ಳೆ ಗುಣ ಅನ್ಕೊಂಡು ನಾ ಸುಮ್ಮನೆ ಇದ್ನೀವ, ಹೇಳಾಕ ಆಗಿದ್ದಿಲ್ಲ. ಹೋಗ್ಲಿ ಬಿಡು, ಇನ್ನೊಬ್ಬರ ಮನೆ ಸುದ್ದಿ ಯಾಕೆ ಬೇಕಂತೇಳಿ. ಆದ್ರೆ ನಿಮ್ಮ ಅತ್ತಿ ಹಂಗಿಲ್ವಾ. ನಿಮ್ಮ ಅತ್ತಿ ಕೆಟ್ಟ ಗುಣ ನೋಡಿ ನಾ ಹೇಳಾಕ್ ಬಂದ್ ನೋಡಿ ನಿನಗ. ಮನ್ಯಾಗು ನಿನಗೆ ಹಂಗ ಮಾಡ್ತಾಳಿಲ್ಲ ನಿಮ್ಮ ಅತ್ತಿ. ಆಕೆ ಏನ್ ಮಾಡ್ಲಿಲ್ಲ ಅಂದ್ರೆ ಆಕಿಗೆ ಏನ್ ಅನ್ನೋದಿಲ್ಲ. ಆಕೆ ಒಂದು ಹಾರೆ ಬಿಟ್ಟು ಕುಂತ್ರು ನಡಿತೈತಿ. ಆದ್ರೆ ನಿನಗೆ ಹೇಳ್ತಾಳಿಲ್ಲ ಅದನ್ನ, ಏ ಆಕಿಗೆ ಮಾಡಾಕ್ ಬರುದಿಲ್ಲ ಸೋಗ್ಲಾಡಿ, ನೀನ ಮಾಡ ಅಂತೇಳಿ ನಿನ್ ಕಡೆನ ಮಾಡಿಸ್ತಾಳಿಲ್ಲ. ಹ್ಮ್, ಹೌದ್ರಿ. ಹಾ, ಯಾಕಂದ್ರ ಆಕಿ ಸಣ್ಣ ಸೊಸಿ, ಮತ್ತ ಆಕಿ ಮ್ಯಾಲ ಜೀವದಾಳು, ಆಕಿ ನುಂದಾಳೋ ಬೆಂದಾಳೋ ಅಂತಾಳ್ ನಿಮ್ಮತ್ತಿ. ಆದ್ರೆ ನಿನಗ ಹಂಗಿಲ್ಲ. ನೀ ಎಟ್ಟು ಹಾರೆ ಮಾಡಿರುನು ಮತ್ತು ನೀನ ಮಾಡ್ಬೇಕು. ಯಾಕಂದ್ರ ನಿನ್ನ ಕಂಡ್ರೆ ಆಗ್ ಬರುದಿಲ್ಲ ಆಕಿಗೆ, ನೀ ದೊಡ್ಡ ಸೊಸಿ ಅದಿ. ನಿಮ್ಮತ್ತಿ ತಲ್ಯಾಗ ನಿನಗೇನು ಬರುದಿಲ್ಲ, ಓದಾಕ್ ಬರುದಿಲ್ಲ, ಬರ್ಯಾಕ್ ಬರುದಿಲ್ಲ, ಕೆತ್ತಂದ್ರ ಕೆತ್ತುದು, ಮೆತ್ತಂದ್ರ ಮೆತ್ತುದು, ಇಟ್ಟೈಕಿ ಮಾಡುದು ಅಂತೇಳಿ ಅನ್ನಿಸ್ಬಿಟ್ಟತಿ. ಅದಕ್ಕ ನಿನ್ನ ಕಂಡ್ರೆ ಆಗ್ ಬರುದಿಲ್ಲ ನಿಮ್ಮತ್ತಿಗೆ. ನಿನಗೇನು ಬೆಲೆನ ಕೊಡುದಿಲ್ಲಕಿ. ನೀ ಅಂದ್ರ ಮನ್ಯಾನ ಆಳ, ಮನ್ಯಾನ ಆಳ್ಗತಿ ಆಗ್ಬಿಟ್ಟಿ ನೀನು. ಹಂಗ ನೋಡ್ತಾಳ ನಿಮ್ಮತ್ತಿ ನಿನ್ನ. ಹೌದನ್ರಿ ಜಲ್ಜವಕ್ಕಾರ? ಹೌದನಂತೀಲೇವ, ಖರೆ ಇದು ನಾ ಹೇಳಾಕತ್ತಿದ್ದು. ನಾನು ಕಣ್ಣಿಲೆ ನೋಡಿದ್ದನ ಹೇಳಾಕತ್ತನಿ, ಮತ್ತೇನು ಹೇಳಾಕತ್ತಿಲ್ಲ. ಕರೆ ಹೇಳ, ನಿನಗೂ ಅನ್ಸಿರ್ತತಿಲ್ಲ ಹಂಗ? ಅನ್ಸಿರ್ತತ್ ನಿನಗೂ. ಅಲ್ಲ, ಮತ್ತ ನಾನು ಇನ್ನು ಒಳ್ಳೇದಕ್ಕೆ ಹೇಳಾಕತ್ತೇನಿವ. ನನಗೇನ್ ಆಗ್ಬೇಕಾಗೈತಿ ನಿಮ್ಮ ಮನಿ ಸುದ್ದಿ ಕಟ್ಕೊಂಡು? ಹೌದಿಲ್ಲ? ನೀ ಹೆಂಗಾರ ಇರಿ, ಏನಾರ ಮಾಡ್ರಿ, ನನಗೆ ಎದಕ್ ಬೇಕಾಗೈತಿ? ಆದ್ರ ನನಗ ನಿನ್ ನೋಡಿರ ಬೇಜಾರ್ ಅನಸ್ತತ್ವ, ಪಾಪ ಅನಸ್ತತಿ. ಅದಕ್ಕೆ ಹೇಳಾಕತ್ತೇನ್. ಮತ್ತ ಯಾರ ಮುಂದೆ ಹೇಳಾಕೋಬೇಡ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.